ಅಂತೂ ಇಂತೂ ಒಂದು ಕತಿ ಬರ್ದ್ಬಿಟ್ಟು ನಾಟಕದ. ಒಟ್ಟು ಹುಡುಗ ಒಬ್ಬ ಬರಾಕತ್ತಾನು, ಪಟ ಪಟ ಪ್ರಾಕ್ಟೀಸ್ ಮಾಡಿಸಿ. ಒಟ್ಟು ಇವತ್ತು ಪ್ರಾಕ್ಟೀಸ್ ಮಾಡ್ತಾನು, ಮುಂದೆ ಹೋಗಿ ಮನ್ಯಾಗ ಹೋಗಿ ಇದನ್ನು ಮಾಡಕತ್ತಾನೋ. ಇಲ್ಲಕಂದ್ರೆ ಕತ್ತಿ ಕತ್ತಿ ಮಾಡ್ಕೊತ ನಿಂತು ಬಿಡ್ತಾನೆ. ಪ್ರಾಕ್ಟೀಸ್ ಹೇಗೆ ಅನ್ನಿಸ್ತಾ ಹೇಗೆ ಕೊಟ್ರೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವ್ನ್ಗೆ ಹೆಂಗಿದ್ರು. ಒಟ್ಟು ಸ್ಟೇಜ್ ಮೇಲೆ ಮಂದಿ ನೋಡ್ರಿ ಅತ್ಲೆ ಯಾರೋ ಮಾರಾಯ ಹಿಂಗೆ ಕಲಿಸ್ಕೊಟ್ಟವ ನಾಟಕ ಹಿಂಗೆ ಅಂತೇಳಿ ಸನ್ಮಾನ ಮಾಡ್ಬೇಕು ಅಲ್ಲೇ. ನನಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟಿರ್ಬೇಕು ನನಗೆ. ಆ ಲೆವೆಲಿ ಮಾಡಿದ್ನು. ಒಂದು ಪಿಕ್ಚರ್ ಮಾಡಿದ್ರೆ ನಾಟಕ ಮಾಡಿಬಿಡ್ತೀನಿ ನಾನು ಅದನ್ನು. ಒಟ್ಟು ಬಿಡಂಗಿಲ್ಲ. ಬರಲಿ ಅವ್ನು ಹುಡುಗ. ಅವ್ನು ಒಂದಿನ ಅಂತೂ 6 ಪೇಜಸ್ ಬರ್ದೇನೆ. ಒಟ್ಟು ಅದು ಏನು ಆಕೈತೆ ಆಗಲಿ, ಒಂದು 10 ಪೇಜ್ ಸಣ್ಣಂಗೆ ಎಳ್ಕೊತ ಹೋಗಿಬಿಡ್ತೀನಿ ನಾನು ಒಟ್ಟು. ಈಗ ಒಬ್ಬಂದೈತಿ, ಬರಲಿ ಅವ, ಅವಂದ ನಾಟಕ ಮಾಡಿಸ್ಬಿಡ್ನು ಈಗ. ಬಾರೋ ಏ, ಎಷ್ಟೊತ್ತದ ಬರೋದ ಗೊತ್ತಾಕೈತಿಲ್ಲ.
ನಾಷ್ಟ ಮಾಡ್ಬಾರ್ದು.
ನಾಷ್ಟ ಮಾಡುವಲ್ಲಕೋ ನಿಂಗೆ ನಾಷ್ಟಕ್ಕಿಂತ ಯಾವ್ದು ಹೇಳು, ನಾಟಕ ಇಂಪಾರ್ಟೆಂಟ್. ಈಗ ಗಂಟು ಕುರ್ಕುರು ಮಾಡಾಕತ್ತೀನಿ. ಏನು ತಿನ್ನತ್ತಿ ಉಗುಳದ ಮೊದಲ. ಹಾಂ, ಉಗುಳ್ಬೇಕು ಹಾಗೆಲ್ಲ ನಾಟಕ ಮಾಡ್ತಾಗ ಅದನ್ನೆಲ್ಲ ಹಂಗೆಲ್ಲ ಬಾಯೆಲ್ಲ ಮುಕ್ಕಳಿಸ್ಬಾರ್ದು.
ಮತ್ತು ಇಮಲ್ ಬೇಕ್ರಿ ನಮಗೆ.
ಇಮಲು ನಾಟಕ ಸಕ್ಸಸ್ ಅಂದ್ರೆ ಇಮಲ್ ಅಲ್ಲ, ಇಮಲ್ ಸರಾನ ಕೊಟ್ಟು ಬರ್ತೀನಿ, ಒಂದು ಕೊಳ ಹಾಕಿಬಿಡ್ತೀನಿ.
ಹಿಂಗೆ ಹೇಳುತ್ನ್ಯಾಗ ಇಮಲ್ ಬೇಕ್ರಿ ನಮಗೆ.
ಇಮಲ್ ಕೊಡ್ತೀನಿ, ಅದು ಮೇನ್ ಇಮಲ್ ಮೇಲೆ ಇಮಲ್ ಹಾಕೊಂಡು ಮಾಡೋದೈತೆ ಅದು ನಾಟಕ. ನಾ ಹೇಳ್ತೀನಿ, ನೀ ನಾಟಕ ಮಾಡ್ತೀವ ಅಲ್ವ?
ಹಾಂ, ಮಾಡ್ತೀನಿ ಸರ್.
ಮತ್ತೆ ಇಲ್ಲ ತೆಗೆದು ಬಿಡ್ತೀನಿ ನೋಡು.
ತೆಗೆದು ಬಿಡ್ತೀರಿ?
ಹಾಂ, ತೆಗೆದು ಬಿಡ್ತೀನಿ ಬೇರೆದವ್ರ.
ಹಂಗೆ ಮಾಡಬೇಡ್ರಿ, ಇಲ್ಲಾಂದ್ರೆ ತಲೆ ಹೊಡಿತ ನೋಡ್ರಿ.
ಹಾಂ, ಮಾಡ್ಬೇಕು.
ಮತ್ತೆ
ಹಾಂ, ತಲೆ ಹೊಡಿಯೋಕೆ ಬರೀ ಮಂದಿ ತಲೆ ಹೊಡೆದ ಬಾಳೆ ಮಾಡೋದಾತ. ಈಗ ನಾಟಕ ಹೇಳ್ತಾನೋ, ಇಲ್ಲಿ ಕುಡ್ಗೋಲು ಐತೆ.
ಕುಡ್ಗೋಲ್ ತಗೊಂಡ್ರಿ
ಹಾಂ, ಈಗ ನೋಡಿ, ಇಲ್ಲಿ ಬಂದರ ಬಾಯಲ್ಲಿ ನಾ ಹೇಳ್ತಾನೆ. ಯಾಕೆ ಕುಡ್ಗೋಲು ಹಿಡ್ಕೊ ಹೇಳ್ತಾನೆ ಕೈಯಾಗ. ಗೊಟ್ಟ ಪೊಸಿಷನ್ ಹೆಂಗೆ ಒಬ್ಬನ ಹಬ್ಬ ಕಡಿದಲ್ಲ ಆ್ಯಕ್ಟಿಂಗ್ ಕುಡ್ಗಲ್ ಹಂಗೆ ಐತೆ ಸೀನ.
ಕಬ್ಬ ಕುಡಿದ್ರಿ, ಮತ್ತು ಕುಡ್ಗೋಲ್ ಕೊಟ್ಟಿರ ಕೈಯಾಗ
ಈಗ ನೀವು ಒಬ್ಬನ ಮರ್ಡರ್ ಮಾಡಕ್ಕೆ ಹೋಗಿಲ್ಲ, ಅದ ಸೀನ್ ನಮಗೆ ಮೇನ್. ಈಗ ಈಗ ನೀವು ನಮಗಲ್ಲ, ಅಲ್ಲಿ ನಾವು ಒಬ್ಬನ ಕರೆಸ್ತೀನಿ, ಅವಂಗ ಮಾಡ್ಬೇಕು.
ನಿಮ್ಮ ಮಡ್ರಿ ಮಾಡ್ಬೇಕ್ರಿ.
ನೀ ಹಂಗೆ ರಿಯಲ್ ಕಡಿಯಂಗಿಲ್ಲ.
ಹಾಂ,
ಹ್ಯಾಂಗೆ ಮಾಡ್ಬೇಕು ಹೇಳಣ? ಈಗ ಕುಡ್ಗೋಲ್ ಒಟ್ಟು ಇಲ್ಲ ಹಂಗತೆ ಇಲ್ಲ ಹಂಗತೆ ಬೇಕು. ನಿಂಗೆ ನೋಡೋ, ನಿಂಗೊಂದ ಈಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತೇವೆ ನಾವು ಅಂತದ್ದು ಹೇಳ.
ಯಾವ
ನೀವು ಹಿಂಗೆ ವಿಲನ್ ಸಿಟ್ಲೆ ತರರ ಹಾಕಿರ್ತೀವಿ, ನೀ ತರರ ಹಾಕಿದ ಹಿಂಗೆ ಹಿಂಗೆ ಒಟ್ಟು ಸಿಟ್ಲೆ ಒಬ್ಬೊಂದು ಆರಿಸ್ಬೇಕು ಹಿಂಗೆ ಮ್ಯಾಲ.
ತರ ಹಿಂಗೆ
ಹಾಂ ಹಾಂ, ಹಂಗೆ ಆರಿಸ್ಬೇಕು. ಹಿಡ್ಕೊ ಇಲ್ಲಿ. ಏ ಹಾಂ, ಇಲ್ಲಿ ನೋಡಿ, ಡೈಲಾಗ್ ಹಾಕ್ತೀನಿ ಕೇಳ.
ಮತ್ತೆ ಕಬ್ಬ ಕುಡಿಯೋದು ಕುಡೋಲ್ ಕೊಟ್ರಿ ನಮ್ಮ ಕೈಯಾಗ.
ಹಾಂ,
ಹಿಡ್ಕೋರಿ ನೀವು.
ಹಿಡ್ಕೋರು, ನಾಟಕ ನೀ ಮಾಡ್ತೇವ ನಾ ಮಾಡ್ತೀನ.
ಆಯ್ತು ಆಯ್ತು ಸರ್.
ಹಾಂ, ಮತ್ತೆ ಇಲ್ಲ ಇದು ಡೈಲಾಗ್ ನೋಡಿ.
ಹ್ಞೂ,
ನಿಲ್ಲಿ ಹಾಕ್ತೀನಿ ನಾ ಪೊಸಿಷನ್, ನಿಲ್ಲಿ ಹಾಕ್ತೀನಿ. ಕೇಳು ಡೈಲಾಗ.
ಹಾಂ ರೀ.
ಯಾರಲ್ಲಿ
ಯಾರೂ ಇಲ್ರಿ ಸರ್.
ಯಾರು ಇಲ್ಲ ಅಂದ್ರೆ ಅದೊಂದು ಡೈಲಾಗು. ಹಾಂ ಹಾಂ,
ಹಾಂ ಹಾಂ, ಯಾರಲ್ಲಿ
ಯಾರಲ್ಲಿ ನಾ ಹೇಳ್ತಾನೆ ಹಂಗೆ. ಯಾರಲ್ಲಿ
ಯಾರಲ್ಲಿ
ನಮ್ಮ ಊರಿಗೆ ಬಂದೆ ನನ್ನೇ ಕಡಿತೀಯ ಅಂತೀಯಾ?
ಯಾರು ಕುಡಿದು ಸರ್? ಪಟ್ಟ ಹೇಳ್ರಿ, ಜಸ್ಟ್ ಕುಡಿತೀನಿ. ಯಾರಿಗೆ
ಏ ಯಾರು ಕುಡಿದಿಲ್ಲ, ಡೈಲಾಗ್ ಐತೆ, ನಾ ಹಂಗೆ ಹೇಳತ್ತಿರ್ತ, ನೀ ಕೇಳ್ಬೇಕು ನೀ.
ಮತ್ತು ನೀವ. ಆಯ್ತು ಆಯ್ತು.
ಗೀತು ಬಿಡು, ಇನ್ನೊಂದು ಡೈಲಾಗ್ ಐತೆ, ಅದನ್ನೆಲ್ಲ ಬಿಡು. ಇನ್ನೊಂದು ಡೈಲಾಗ್ ಹತ್ತು ಕೇಳ, ಅದ್ರ ಚಲ್ತಂಗೆ ಹೇಳೋ ಒಂದಿಟ.
ಹೇಳಿ. ಹಾಂ.
ಹಾಂ, ಆತು ನೋಡು. ಏನು ಪಾರ್ಥ? ಹಾಂ,
ಪಾರ್ಕ್ ಐತಿ ಸರ್ ಇಲ್ಲಿ? ಹೋಗ ನಡ್ರಿ.
ಪಾರ್ಕ್ ಅಲ್ಲಿ ಡೈಲಾಗ ಏನು ಪಾರ್ಥ?
ಏನು ಪಾರ್ಥ?
ಹಾಂ, ಇದು ಬಿಡು, ಇದು ಇನ್ನೊಂದು ಹೇಳ್ತೀನಿ ಕೇಳ.
ಆಯ್ತು ಆಯ್ತು. ಹಾಂ.
ಕಂಗನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಕಂಗನೇನ?
ಮಂಗನೇನ ಅಲ್ವ, ಕಂಗನಿಂದ ಕೆಕ್ಕರಿಸಿ ನನ್ನನ್ನು ನೋಡಿ ಗೆಲ್ಲಲಾರೆ.
ಹಾಂ, ನಾವು ಏನು ತಿಳ್ವಲ್ತ್ರಿ ಸರ್ ನೀವು ಡೈಲಾಗ್ ಅದು ತಪ್ಪು ಮಾಡಿಬಿಡ್ರಿ ಅದು.
ಇದು ತಪ್ಪು ಮಾಡಿಬಿಡ್ನು.
ಹಾಂ, ತಪ್ಪು ಡೈಲಾಗ್.
ಇದು 5 ಕೋಟಿ ಕನ್ನಡಿಗರ ಆಸ್ತಿ.
ಇದೆ 1 2 3 4 5 6 7 8 9 10 11 12 13 15 15 ಅದಾವ ಇವ.
ಅದೇ ಗೆರೆ ಹಾತಿಲ್ಲೋಣ, ಕನ್ನಡಿಗರ ಆಸ್ತಿ ಅಂತ ಹೇಳ್ತಾನೆ.
ಇದು ಕೈ ಮಾಡುವ ಅದ್ಯಾಕೆ ಮಾಡತ್ತೀವಿ?
ಕಿಮ್ಮತ್ ಕೊಡು.
ಹಾಂ, ಆಯ್ತು ಸರ್, ಸರ್ ತಪ್ಪು.
ಹಾಂ, ಇನ್ನೊಂದು ಹೇಳ್ತಾನೆ, ಅದನ್ನಾರ ಕೇಳ, ಇದನ್ನಾರ ಚಲೋ ತಂಗಿ ಹೇಳ.
ಹಾಂ ರೀ.
ಯಾಕಂದ್ರೆ ತೆಗ್ದ ಬಿಡ್ತೀನಿ, ಕ್ಯಾನ್ಸಲ್ ಮಾಡಿಬಿಡ್ತೀನಿ ನೋಡ.
ಹಾಂ ರೀ, ಹಾಂ ರೀ, ಹಾಂ ಸರ್.
ಹಾಂ, ಅಪ್ಪು ಒಂದಿಟ್ಟ ಅದ ನಂಗೆ ತುದರ್ಸ್ತೈತಿ ಅಂದ್ರೆ, ಯಾಕಂದ್ರೆ ಪಟ್ಟ ಕಾಡ ಬರಂಗಿಲ್ಲ ನಂಗೆ.
ಓದೋ ಬರತೈತಿಲ್ಲ ರೀ. ಹಾಂ ಹಾಂ, ಆಯ್ತು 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 ಆಯ್ತು.
ಹಾಂ, ಗೊತ್ತಾಯ್ತಾ? ಹಾಂ, ಇವತ್ತನ್ನ ಕರೆಕ್ಟ್ ಹೇಳ್ಬೇಕಾ?
ಹಾಂ ರೀ.
ಯಾರು ನಿನ್ನ ಭುಜಬಲದ ಪರಾಕ್ರಮ?
ಹಾಂ ರೀ.
ಹಾಂ, ಫಸ್ಟ್ ಬಂದರೆ ಮಕ್ಕಳು, ಇಲ್ಲ ಹಲ್ಕ ನನ್ನ ಮಕ್ಕಳು. ಡ್ಯಾನ್ಸ್ ಮಾಡ್ಸತ್ತಿಲ್ವೋ, ನಾ ಡೈಲಾಗ್ ಹೇಳ್ತೇನೆ.
ಮತ್ತು ನೀವು ಹಿಂಗೆ ಮಾಡಿಸಿ ಹಿಂಗೆ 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 ಮಾಡತ್ತಿಲ್ಲ ಮತ್ತೆ.
ನಾ ಹೇಳ್ದ ಅರ್ಥ ಮಾಡ್ಕೊ.
ಇದು ಇಡ್ರಿ ಸ್ವಲ್ಪ, ಇದು ಇಡ್ರಿ ನೀವು.
ಯಾಕೆ ಯಾಕೆ
ಹಿಮಾಲ್ ತಿಂತಾನೆ.
ಇಲ್ಲಿ ಎದಕ್ಕೆ ಬಂದೆ ನಾವು? ನಾಟಕ ಪ್ರಾಕ್ಟೀಸ್ ಮಾಡಕ್ ಬಂದೆ, ಇಮಲ್ ತಿನ್ನಕ್ಕೆ ಬಂದೆ ನಾವು.
ನಾವೇನು ಹೇಳ್ರಿ?
ನಿಲ್ಲ ಸ್ವಲ್ಪ ನಿಲ್ಲ,
ಹಾಂ, ಕುಡುಗಳು ಐತಿ ಮತ್ತು ಡೈರೆಕ್ಟರ್ ಅಂತ ನೋಡುದಿಲ್ಲ ಮತ್ತೆ ಹೇಳ್ತಾನೆ.
ಅದು ಡೂಪ್ಲಿಕೇಟ್ ಐತಿ, ನಿಲ್ ಬಾ. ಡೂಪ್ಲಿಕೇಟ್ ಐತಿ, ನಿಲ್ ಬಾ. ನಾಟಕ ಮಾಡೋ ಬೇಡ, ನಾ ಹೋಗ್ಬಿಡ್ಲು.
ಬಾರಿ ಹೋಗ್ತೀನಿ ತಗೋ.
ಹಾಂ, ಓಕೆ ನೋಡ, ಫೇಮಸ್ ಅಕ್ಕಿಯೋ ಬ್ಯಾಡೋ.
ಮತ್ತು ನೀವು ಹಿಡ್ರಿ, ಮತ್ತು ನಾ ಏನು ಹೇಳಿ ನಿಮಗೆ ಬರ್ತೇನೆ.
ಇಮಲ್ ತಿನ್ನಂಗಿಲ್ಲ ಈಗ ಡೈಲಾಗ್ ಮಾಡ್ತೀನಿ, ಇಮಲ್ ತಿನ್ಬಾರ್ದು ಹಂಗೆಲ್ಲ. ಈಗ ನಾನು
ಮತ್ತು ನಾವು ಹಿಮಾಲ್ ತಿಂದ್ರೆ ಡೈಲಾಗ್ ಬರ್ತಾವ್ರಿ ಮತ್ತೆ.
ಈಗ ನಿಲ್ಲ ಹೇಳ್ತೀನಿ,
ಹಾಂ, ಆಯ್ತು.
ಇದು ಕರೆಕ್ಟಾ? ಇದು ಬೇಡ, ಇನ್ನೊಂದು ಕ್ಯಾನ್ಸಲ್ ಮಾಡ್ತೀನಿ.
ಹಾಂ. ಹ್ಞೂ.
ಹಾಂ, ಡೈಲಾಗ್ ಹೇಳ್ತೀನಿ ಕೇಳ. ಆರು ಮುಖ ಅಂತ ಹೇಳ್ತಾನೆ. ಆರು ಮುಖ
ಆರು ಮಕ್ಕಳು ನಾನು.
ನಂಗೆ
ನಿಲ್ರಿ ನಿಲ್ರಿ ನಿಲ್ರಿ,
ಆರು ಮಕ್ಕಳಲ್ಲಿ ನಂಗೆ ಆರು ಮಕ್ಕಳಲ್ಲ.
ತಲೆಗೆ ಬೇಡ್ದ್ರಿ ನೀವು.
ಅವ ಡೈಲಾಗ್, ಅವಂದ ಡೈಲಾಗ್ ಹೆಸರು ಆರು ಮುಖ. ಆರು ಮುಖ, ಈಗ ಆರು ಮುಖ ಡೈಲಾಗ ನಾ ಹೇಳ್ತನು, ಅದನ್ನ ಕೇಳ.
ಆರು ಮುಖ ಇರ್ತಾವ್ರಿ ಅವನು.
ಯಪ್ಪ, ಅವ್ನು ರಾವಣ ಅಲ್ವ ಆರು ಮುಖ, ಅವನ ಹೆಸರು ಆರು ಮುಖ ತೀತಾ.
ಹಾಂ, ಆಯ್ತು ಆಯ್ತು.
ಹಾಂ, ನಿಲ್ಲ, ಚಲ್ತಂಗೆ ಮಾಡ ಎಲ್ಲ ಮಂಡ. ನಂಗೆ BP ಏರ್ಸ್ಬಾರ್ದು, ಮೊದ್ಲು ನಂಗೆ BP ಕಟ್ಟೈತಿ.
ಹಾಂ, ಮೊದ್ಲ ನಿಮ್ಮ ಕೂದಲ ಕಟ್ ಮಾಡಿ ಹಿಡ್ತಾನೆ ಮತ್ತೆ.
ಹಾಂ, ಇಲ್ಲಿ ತಗೋ, ಈಗ ತಗೋ. ಈಗ ನನ್ನ ಊರಿಗೆ ಕರೆಸಿ ನನಗೆ ಹಾಪಿಟ್ಟೆ ಅಲ್ವಾ, ಈಗ ಏನು ಮಾಡ್ತೀಯ?
ಹ್ಞೂ. ಹಾಂ, ನೀವು ನಮ್ಮೂರಿಗೆ ಬಂದಿರಿ?
ಇದು ನನ್ನೂರು.
ಅಯ್ಯೋ,
ಡೈಲಾಗ್ ಹೇಳ್ತಕ ಪೂರ ಕೇಳು, ಆಮೇಲೆ ಮಾತಾಡ.
ಆಯ್ತು.
ನಮ್ಮೂರಿಗೆ ಬಂದು ನನಗೆ ಹಾಪಿಟ್ಟೆ ಅಲ್ವಾ, ಈಗೇನು ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ನಡೆದು ಉಡುಪಿ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ. ಕೈ ಎತ್ತಿ ತಡ್ದ ಅಂದರೆ ರಿಯಲ್ ಎಸ್ಟೇಟ್ ಎದುರೋಗುತ್ತೆ.
ಹಾಂ, ನಮ್ಮೂರಿದ ನಮ್ಮೂರಿದ ಹಿಂಗೆ ನೀವು ಹಿಂಗೆ ಕಟ್ ಹಿಂಗೆ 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 ನೋಡ್ರಿ ಇಲ್ಲೇ.
ಇದು ಆರು ಮುಗ
ತಪ್ಪ ಬ್ಯಾಡ್ರಿ.
ಏ ನಾ ಡೈಲಾಗ್ ಹೇಳ್ತೇನೆ, ಓ ನಿಂಗೆ ಬೇಕತ್ತಿಲ್ಲ, ಡೈಲಾಗ್ ಹೇಳ್ತೇನೆ ತಿಳ್ಕ.
ಹಾಂ ಆಯ್ತು ಆಯ್ತು, ತಪ್ಪ ತಪ್ಪು. ಮತ್ತು ನೀವು ಅದು ಇದು ಹಿಡ್ರಿ ಸ್ವಲ್ಪ.
ಹುಡುಗಲ್ಲಿ ಹೇಳ್ತನ ಅದ ಡೈಲಾಗ್ ನೀ ಕೇಳ್ಕೊ ಒಂದಿಟ್ಟ ಅದನ್ನ. ಈಗ ಏನು ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ, ನಾ ಬೆಂಗಳೂರು.
ಈಗ ಹಿಂಗೆ ಇಡ್ತೇನೆ ರೀ, ಹಿಂಗೆ ಹಿಡಿದು ಹಿಂಗೆ ಕಡ್ದ ಬಿಡ್ತೇನೆ ರೀ, ಮತ್ತೆ ಹೇಳತ್ತೇನೆ ರೀ.
ಲೇ ಅಡ್ಡ ಅಡ್ಡ ಮಾತಾಡ್ತಿ, ಡೈಲಾಗ್ ಕೇಳು.
ಮತ್ತು ಡೈಲಾಗ ಹಂಗೈತ್ರಿ ಅದ.
ಡೈಲಾಗ್ ನಾ ಹೇಳ್ತೇನಲ್ಲ, ನೀ ಹಂಗೆ
ಇದು ಸ್ವಲ್ಪ ಹಿಡ್ರಿ ನೀವು.
ಏ ಹಚ್ಚ ಬಿಡ್ತಾನೆ ರುಂಡ ಹಿಡಿ. ಡೈಲಾಗ್ ಮಾಡ್ತೀವಿ ಮಾಡಿ, ಇಲ್ಲ ಕರ್ ನಾಟಕ ಬಿಟ್ಟು ಹೋಗಿಬಿಡ್ತೀನಿ, ಪ್ರಾಕ್ಟೀಸ್ ಮಾಡ್ಬೇಕು, ನಾ ಹೋಗ್ಬಿಡ್ತೀನಿ, ಸರಿ ಹೋಗ್ಬಿಡ್ತೀನಿ.
ನಡಿ ನಡಿ ನಡಿ.
ನೀ ಫೇಮಸ್ ಆಗೋದಿಲ್ಲ ನಂಗೆ ಗೊತ್ತಾಯ್ತು.
ಓ ಡೈರೆಕ್ಟ್ರ, ನೀವು ಹಿಂಗೆ ಬಾರ, ನಾ ಹಿಂಗೆ ಬರ್ತೇನೆ ರೀ.
ಏನ ಸುಮ್ಮ ಬಾ, ನೀ ಫೇಮಸ್ ಆಗ್ಬೇಕು ಬಾರ್ದ.
ಆಗ್ಬೇಕ್ರಿ. ಮತ್ತೆ ನೀವು ಚಲೋ ತಗೊಂಡು ಡೈಲಾಗ್ ಹೇಳ್ರಿ ನಮ್ಗೆ ಬರುವಂಗ.
ಹಾಂ ಬರುವಂಗ ಆತ, ನೀ ಕೇಳ್ಕೊರೋ ಮೊದಲು ಕ್ಲಿಯರಾಗಿ ಕೇಳ್ಕೊ, ಆಮೇಲೆ ಮಾಡ.
ಹಾಂ ಹಾಂ, ಬುಕ್ಕ ಅಲ್ಲಿ ಇಡ್ರಿ.
ಹಾಂ ಹಿಡಿ ತಗೋ ಆತ್ನ. ಯಾವ ಲೇಪ ಶಬ್ಬೀರ್ ಮೇಸ್ತ್ರಿ, ಈಗೇನು ಮಾಡ್ತೀಯ? ಇದು ನನ್ನೂರು.
ಈಗ ಏನು ಮಾಡ್ತಾನಂದ್ರಿ, ಇದು ಹಿಡ್ರಿ ನೀವು ಸ್ವಲ್ಪ ಇಮಲ್ ತಿಂತ್ರಿ ನಾ
ನಾನು ನಾಟಕ ಬಿಟ್ಟು ಹೋಗ್ರ
ಬಿಟ್ಟು ಹೋಗ್ರಿ.
ಡೈಲಾಗ್
ರೊಕ್ಕ ನೀವು ಬೇಕಾಗ ನಮಗೆ ಬೇಕಾಗ ಮತ್ತೆ.
ಎಲ್ಲರಿಗೂ ಬೇಕಾ ರೊಕ್ಕ ರೊಕ್ಕ ಅಂದ್ರೆ ಎಲ್ಲರಿಗೂ. ಈಗ ಡೈಲಾಗ್ ಹತ್ನಿ ಕೇಳ.
ಹ್ಞೂ
ಈಗೇನು ಮಾಡ್ತೀಯ? ಇದು ನನ್ನೂರು.
ಈಗ ಇದು ಕುಡ್ಗೋ ಹೇಳ್ರಿ ಸ್ವಲ್ಪ ಇಮಲ್ ತಿಂತೇನ್ರಿ.
ಡೈಲಾಗು ನಾ ಹೇಳತ್ತಿಲ್ಲ, ಅದನ್ನ ಡೈಲಾಗ್ ಹೇಳತ್ತೇನೆ ತಿಳ್ಕೊ.
ಹಾಂ ಆಯ್ತು.
ಈಗೇನು ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ.
ನನ್ನ ಏರಿಯಾಗ ನಾ ಒಂದು ಬೋರ್ ತಗ್ಸೋದನ್ರಿ.
ಬೋರರ್ ತೆಗ್ಸೋಲಕ್ಕ, ಪಂಪರ್ ಹೊಡಿಯೋಲಕ್ಕ, ನನ್ನ ಮಾತು ಪೂರ ಕೇಳ, ಡೈಲಾಗ್ ತಿಳ್ಕೊ.
ಹಾಂ ಆಯ್ತು ಆಯ್ತು ಆಯ್ತು.
ಈಗೇನು ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ನಡೆದ ಉಡುಪಿ ಮಂಗಳ ಹಾರ್ಕೊಂಡು ನಡ್ಕೋಗುತ್ತೆ ಪಟ್ಟ ಅಂದರೆ
ನಡೀತೈತ್ರಿ ನಡೀತೈತ್ರಿ. ನಾವು ಹಬ್ಬ ಆದ್ರೆ ಸಾಕು ಹಿಂಗೆ ಮುದ್ದೆ ಆಗ್ತೈತ್ರಿ ಅದು.
ಏ ನಾನು ಹಿಂಗೆ ಗೂಗಲ್ ಮ್ಯಾಪ್ ಹೇಳ್ತಿಲ್ಲ, ಹಿಂಗೆ ಮಡಿಸೋದು ಡೈಲಾಗ್ ಐತದ, ಡೈಲಾಗ್ ಹೇಳ್ತೇನೆ ತಿಳ್ಕೊರು, ಇಲ್ಲಕ್ಕ ಬೇರೆ ಹೇಳ್ತೀನಿ ತಗೋ, ಇದು ಬೇಡ.
ಹಾಂ ಆಯ್ತು ಆಯ್ತು. ಹಾಂ
ನಾನು ಯಾರು?
ನಾ ಶಬರ್ ಮೇಸ್ತ್ರಿ ರೀ, ನೀವು ನಮ್ಮ ಡೈರೆಕ್ಟ್ರಿ.
ಕಷ್ಟ. ಏ ನೀನು ನಾ ಯಾರು?
ನೀವು ಡೈರೆಕ್ಟ್ರಿ,
ಏ ಡೈಲಾಗು, ಏ ಡೈಲಾಗ್ ಹೇಳ್ತೇನೆ ಹೋಣ, ಇಲ್ಲಕ್ಕ ಬಿಟ್ಟು ಹೋಗ್ಬಿಡ್ತು ನಾನು.
ನಾ ಶಬೀರ್ ಮೇಸ್ತ್ರಿ ರೀ.
ಹೇಳ್ತೀನಿ ಕೇಳ.
ಹಾಂ ಆಯ್ತು.
ಕೈಯೋ ಕುಡುಗಲ್ ಐತದ, ರಿಯಲ್ ಐತದ ಕೈ, ಅದು ಕೊಂದಿ ಇರೋ ಒಬ್ಬದೇನಿ, ನೀ ಫೇಮಸ್ ಆಗೋಕು ಬೇಡ,
ಬ್ಯಾಡ್ರಿ, ನೀವು ಕುಲ್ಲ ಮಾಡಿ ಹೋಗ್ಬಿಡ್ತೀನಿ ಇಲ್ಲ ನೀವು ಹೇಳ.
ಸುಮ್ಮನೆ ಇಲ್ಲ. ನಾ ನಗುದು ಹೇಳ್ತಿಲ್ಲ, ಅದ ನಗುದಂಗ ಆ್ಯಕ್ಷನ್ ಮಾಡ್ಬೇಕು ನೀ.
ಮತ್ತು ನೀವು ದೇವ್ಗತೆ ರೀ,
ಯಾವಾಗ ಗೊತ್ತಾರ ನಾ ನಗುತ್ತಾನ ಹಂಗೆ ಮಾಡ.
ಸೇಮ್ ದೇವ್ಗೀತೆನಾಗ ಆಗ್ತೀರಿ ನೋಡ್ರಿ ನೀವು.
ನಾ ದೇವಿಂದ ಹೇಳತ್ತಿಲ್ಲ, ನಾ ಡೈಲಾಗ್ ಹೇಳತ್ತೀನಿ ಅದಕ್ಕೆ.
ಹಂಗನ ಆಗ್ತೀರಿ ನೀವು. ಡೈಲಾಗ್ ಇಲ್ರಿ, ಅದು ದೇವಿಂದ ಐತರ. ಇದು ಕುಡ್ಬ ಇದು ಸ್ವಲ್ಪ ಹಿಡ್ರಿ ನೀವು.
ಏನು ದೇವಿ ಅಂತ ಏ ಕಡ್ದು ಬಿಡ್ತಾನ ಹುಡುಕ.
ನೀವು ಆಯ್ತು ಹಿಮಾಲ್ತೇನ್ರಿ, ಚಲೋ ಮಾತು ಬರ್ತದೆ.
ಹಾಂ ಹಿಮಾಲಯ ಹಿಡಿ ಬಿಡ, ಹಿಮಾಲಯ ಹುಡುಕ ಹಾಕ್ತೀನಿ.
ಆಯ್ತು.
ಈಗ ಒಂದು ಮಾತಲ್ಲಿ ಹೇಳ್ತೀನಿ ಕೇಳು.
ಯಾರು ಮತ್ತೆ ಹೇಳ, ಏನಾಗ್ತೈತಿ?
ಡೈಲಾಗು.
ಡೈಲಾಗ್ ಹೇಳ್ತಿ, ಯಾರು ಮತ್ತೆ ಹೇಳ, ಒಂದ್ಯಾಕೆ ಹೇಳ್ತೀನಿ.
ಅದ ಡೈಲಾಗ ಹಂಗೈತದ.
ಹಾಂ, ಆಯ್ತು ಆಯ್ತು.
ಒಂದು ಮಾತು ಹೇಳ್ತೀನಿ ಕೇಳ, ನೀ ನಮ್ಮ ಊರಿಗೆ ಬಂದು ನನಗೆ ಹಾಜು ಮಾಡತ್ತಿರ್ಬೇಕು ನೀ.
ನೀ ನನಗೆ ಅವಾಜ್ ಮಾಡತ್ತಿ ನಮ್ಮೂರಿಗೆ ಬಂದ ಮಗನ, ಏನು ಹೆಚ್ಚು ಅವಾಜ್ ಮಾಡ್ರಿ ಅವನು.
ಈ ಯಾವ್ಲೇ ನಾಟಕ ಮಾಡೋದಿಲ್ಲ ಹೋಗು ನೀನು.
ಹಾಂ ಸರ್, ತಾಪಾತ್ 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 ಬಾಯ್. ಆ ಕಾಡಿ ಹೋಗೋಣ, ಇಲ್ಲಿ ಬ್ಯಾಡ್ರಿ, ಇಲ್ಲಿ ಏನೋ ಶನಿ ಐತೈತಿ.
ಹಾಂ, ಇದ ಲಾಸ್ಟ್ ಡೈಲಾಗ್ ಐತೆ. ಮಾಡ್ತಿ ಮಾಡಿಲ್ಲಕರ ಬಿಟ್ಕೊಂಡು ಹೋಗ್ಬಿಡ್ತೀನಿ ನಾವು.
ಹೊಯ್ಕೋರಿ.
ಬೈಕೋ ಬೈಕೋ ಅದ್ರಲ್ಲಿ ಏನಿಲ್ಲ.
ಆಯ್ತು.
ಹೇಳ್ತಾನು ಕೇಳ.
ಹಾಂ,
ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಪಾರು ನೋಡೋಣ ಅಂತ.
ನಮ್ಮ ಅಪ್ಪ ಕೊಟ್ರೆ ಅಂತ ಮಗನ ನಾನು ನನಗೈತಿ.
ಏ, ನಾ ಡೈಲಾಗ್ ಹಾಕ್ತೇನೆ ನಿಮ್ಮ ಅಪ್ಪ ಸುಳ್ಳು ಮಗನ. ಕೊಡು.